ಆಸ್ಪತ್ರೆಗಳಲ್ಲಿ ಚೀನಾದಲ್ಲಿ ಬೆಡ್ ಸಿಗ್ತಾ ಇಲ್ಲ, ಸ್ಮಶಾನದಲ್ಲಿಯೂ ಜಾಗ ಇಲ್ಲ. ಚೀನಾದಲ್ಲಿ ಹೊಸ ವೈರಸ್ ಆರ್ಭಟ ಮಾಡ್ತಾ ಇದ್ರು ಕೂಡ ಚೀನಾ ಇಲ್ಲಿವರೆಗೂ ಬೇರೆ ಬೇರೆ ಕಥೆಗಳನ್ನೇ ಹೇಳ್ಕೊಂಡು ಬರ್ತಾ ಇದೆ. ಕೋವಿಡನ್ನು ಹೋಲುವಂಥ ಎಚ್ ಎಂ ಪಿ ವಿ ವೈರಾಣು ಅಲ್ಲೊಂದು ಕಡೆ ಇದೆ ಅಂತ. ಆದರೆ ಚೀನಾ ಸರ್ಕಾರ ಇಲ್ಲಿವರೆಗೂ ಅಲಗಳಿತಾನೆ ಬರ್ತಾ ಇದೆ. ಚಳಿಗಾಲದಲ್ಲಿ ಈ ಥರದ ಉಸಿರಾಟ ಸಂಬಂಧಿ ಕಾಯಿಲೆ ಕಾಣಿಸ್ಕೊಳ್ಳೋದು ಕಾಮನ್, ಇದು ಯಾರೂ ಕೂಡ ಇದನ್ನು ಅಲಗಳಿಯಲ್ಲ. ಏನಪ್ಪ ಏನೋ ಚಳಿಗಾಲದಲ್ಲಿ ಶೀತವೋ ಜ್ವರವೋ ತಲೆನೋವೋ ಕೆಮ್ಮೋ ಈ ಥರದ್ದು ಬಂದರೆ ಯಾರೂ ಕೂಡ ಆಶ್ಚರ್ಯ ಇಲ್ಲ. ಆದರೆ ಯಾವ ಸಂಖ್ಯೆಯಲ್ಲಿ ಬರುತ್ತೆ ಅನ್ನೋದು ವಿಷಯ ಇದೆಯಲ್ಲ, ಅದು ಈ ಥರ ಆಸ್ಪತ್ರೆಗಳೆಲ್ಲ ಸಾಮೂಹಿಕವಾಗಿ ಇಷ್ಟೊಂದು ಜನ ಬಂದು ಭರ್ತಿಯಾಗ್ತಾ ಇದ್ದಾಗ ಸಹಜವಾಗಿ ಆತಂಕ ಇರುತ್ತೆ. ಇದನ್ನು ಕಾಮನ್ ಇದು ಅಂತ ಚೀನಾ ಹೇಳ್ತಾ ಇದೆ. ಚೀನಾ ಕಾಮನ್ ಇರ್ಬೋದಪ್ಪ, ನಿಮ್ಗೆ ಕೋವಿಡ್ಡು ಕಾಮನ್ ಇತ್ತು ಅಂತ ಕಾಣುತ್ತೆ ನಿಮಗೆ. ಆದರೆ ಬೇರೆ ದೇಶದಲ್ಲೆಲ್ಲ ಬಂದು ವಿಶ್ವಾದ್ಯಂತ ಜನ ಸತ್ತು ಹೋದ ಮೇಲೆ ಅದರದ್ದು ತೀವ್ರತೆ ಆಮೇಲೆ ಅರ್ಥ ಆಯಿತು. ಕಳೆದ ವರ್ಷಕ್ಕೆ ಹೋಲಿಸ್ಕೊಂಡ್ರೆ ಈ ವರ್ಷ ಅಂತಹ ಕಾಯಿಲೆ ಪ್ರಕರಣಗಳ ಸಂಖ್ಯೆ ಕಡಿಮೆ ಇದೆ. ಚಳಿಗಾಲದಲ್ಲಿ ಚೀನಾದ ಉತ್ತರ ಭಾಗದಲ್ಲಿ ಉಸಿರಾಟದ ಸೋಂಕು ಹರಡೋದು ಕಾಮನ್. ಹೋದ ವರ್ಷಕ್ಕೆ ಹೋಲಿಸ್ಕೊಂಡ್ರೆ ಈ ಬಾರಿ ತುಂಬ ತುಂಬ ಕಡಿಮೆ ಇದೆ ಅಂತ ಚೀನಾ ಹೇಳ್ಕೊಳ್ತಾ ಇದೆ. ಸರ್ಕಾರ ಜನರ ಆರೋಗ್ಯದ ಬಗ್ಗೆ ನಾವು ಕಾಳಜಿ ವಹಿಸ್ತಾ ಇದ್ದೀವಿ. ಕಳೆದ ಕೆಲವು ದಿನಗಳಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಇಂಥ ವಿಡಿಯೋಗಳು ವೈರಲ್ ಆಗಿವೆ. ಆದರೆ ನಮ್ಮಲ್ಲಿ ಚಳಿಗಾಲದಲ್ಲಿ ಸರ್ವೇ ಸಾಮಾನ್ಯ ಈ ಥರದ್ದು ಅಂತ ಚೀನಾ ಒಂದು ಕಡೆ ಹೇಳ್ಕೊಳ್ತಾ ಇದೆ. ಸುರಕ್ಷಿತವಾಗಿ ಜನ ಬರಬಹುದು, ಯಾರು ಬೇಕಾದರೂ ಇವತ್ತಿಗೆ ಇಲ್ಲಿಂದ ಸುರಕ್ಷಿತವಾಗಿ ವಾಪಸ್ ಕೂಡ ಹೋಗಬಹುದು ಅಂತ ಚೀನಾ ಹೇಳ್ತಾ ಇದೆ. ಹೋಗೋರು ಧೈರ್ಯ ಮಾಡಿ ಹೋಗ್ರಪ್ಪ ಅಂತ ಬೇರೆಯವರು ಕೂಡ ಹೇಳಬೇಕಷ್ಟೇ ಹೊರತು ಬೇರೆ ಏನು ಮಾಡೋಕ್ಕಾಗಲ್ಲ.